ಯಾಕವ್ವ, ಯಾಕೊಂಥರ ಇದೆಯಲ್ಲ? ಹ್ಞೂ, ಏನೂ ಇಲ್ಲತ್ತೆ. ಪ್ರೀತಿ ಯಾಕೋ ಕನ್ಸಲ್ಲಿ ಬತ್ತೇನೆ ಅವಳೆ ಕಣತೆ. ಯಾಕೋ ಎಣ್ಣೆ ನೋಡಂಗೆ ಆಗ್ಬಿಟ್ಟದ ನನಗೆ. ಅಯ್ಯೋ, ನೋಡಂಗಾದ್ರೆ ಒಂದು ಕೆಲಸ ಮಾಡು, ಹರೀಶನ್ ಫೋನ್ ಮಾಡು, ದೇವಸ್ಥಾನ ಕರ್ಕ ಬನ್ನಿ ನಾವು ಬರ್ತೀವಿ ಅಂದ್ಬಿಟ್ಟು. ನನಗೂ ನೋಡಂಗಾಗದೆ, ಹೋಗಿ ನೋಡ್ಕೊ ಬರೋಕ್ಕಾಯ್ತದೆ. ಅಯ್ಯಪ್ಪ, ಆಮೇಲೆ ಇವ್ರಿಗೆ ಗೊತ್ತಾದ್ರೆ ಅತ್ತೆ. ಸುಮ್ಮನೆ ಅದಾರ, ಅವ್ನಿಗೇನು ಗೊತ್ತಾದದ್ದು, ಯಾರು ಹೇಳಕ್ ಹೋದರು? ಸುಮ್ಮನೆ ನಡಿ ನೀನು, ನಡಿಯವ, ಹೋಗ್ಬಿಟ್ಟು ಬರೋದ, ನಡಿ ನಡಿ, ನೋಡ್ಕೊ ಬರೋದ. ಪಾಪ ಅದಕ್ಕೂ ಆಸೆ ಇರಕ್ಕಿಲ್ವಾ, ನಮ್ಮ ಅಮ್ಮನ ನೋಡಬೇಕು ಅಂದ್ಬಿಟ್ಟು. ಈ ಸಮಯದಲ್ಲಿ ಪಾಪ ತಾಯಿ ನೋಡಬೇಕು, ತಾಯಿ ಜೊತೆ ಮಾತಾಡಬೇಕು ಅಂತ ಎಂಥ ಮಕ್ಳಿಗೂ ಭಾವಕೆ ಇರ್ತದೆ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ನಡಿ, ಹರೀಶನ್ ಫೋನ್ ಮಾಡಿದ್ರೆ ಹೇಳಿದ್ರೆ ಅವನೇ ಕರ್ಕ ಬರ್ತಾನೆ. ನಡೀಗ ನೀನು, ನಡಿ ನಡಿ, ಫೋನ್ ಮಾಡು ಒಂಚೂರು ಅವನಿಗೆ. ಅಲ್ಲ ಕಣ್ರತ್ತೆ, ನಿಮ್ಮ ಮಗ ಸ್ವಂತ ಮಗಳಾಗಿದ್ರೆ ಅವರು ಹಿಂಗೆ ದೂರ ಮಾಡ್ಕೊತಿದ್ರ? ನಾನು ಅದನ್ನ ಕಂಡೇ ಕಣತ್ತೆ. ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ, ನನ್ನ ಮಗಳು ಕೊಟ್ಟೆ ನಾನು ಚೆನ್ನಾಗಿದ್ಬಿಡ್ತೀನಿ, ನನ್ನ ಮಗಿನ ಸಾಕತ್ತೀನಿ ಅಂತ ನಾನು ಅಷ್ಟೊಂದು ಇದು ಮಾಡಿದೆ. ಎಲ್ಲವ ಬಲವಂತ ಮಾಡಿ ನಾನು ಮದುವೆ ಮಾಡಿಬಿಟ್ಟು ಇವತ್ತು ನೋಡಿ ನಾನು ಹೊಟ್ಟೆಲಿ ಹುಟ್ಟು ಮಗಳನ್ನ ನೋಡೋಕ್ಕೆ ಅದೃಷ್ಟ ಇಲ್ದಂಗೆ ಆಗೋಯ್ತಲ್ಲ ಅಂತ ನನಗೆ ನಿಜವಾಗ್ಲೂ ಭಾಳ ಯತ್ನೆ ಆಗೋಗದೆ ಕಣತೆ. ಇವರು ನಾನು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ಅಲ್ಲ, ಅವಳು ಅವ್ರ ಮಗಳೇ ಆಗಿದ್ರೆ ಈ ಥರ ಮಾಡ್ತಿದ್ರ ಹೇಳಿ? ನಿಜವಾಗ್ಲೂ ನಾನು ಮದುವೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅನಿಸ್ತದೆ ನನಗೆ. ಅವ್ವ, ಹಾಗನ್ಬೇಡ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ ಕಾಲಕ್ರಮೇಣ, ಎಲ್ಲ ಸರಿ ಆಗ್ಲೇಬೇಕು. ಯಾಕೆ ಹಂಗಾಟ ಮಾಡೋಣೋ ಏನೋ ಒಂದು ಗೊತ್ತಾಯ್ತಿಲ್ಲ ಕಣವ್ವ. ಆಟಗಾರ, ಅರ್ಥ ಮಾಡ್ಕೋಬೇಕು ಅವನುವೇ. ನನ್ನ ಮಗ ಅಂತ ನಾನೇನು ಅವ್ನು ಸರಿ ಅನ್ನಕ್ಕಿಲ್ಲ ಅವ್ವ, ತಪ್ಪು. ಯಾವತ್ತುವೇ ಅವ್ವ ಮಕ್ಕಳನ್ನ ದೂರ ಮಾಡಿ ಆ ಕರ್ಮವ ಅವನು ಯಾಕೆ ಕಟ್ಟುಣ್ಬೇಕು? ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು, ಏನು ಬೇರೆ ಎಲ್ಲ ಗೊತ್ತಿದ್ದ ಜಾಗ ಕೊಂಟೋದ್ಲ. ನಮ್ಮದು ತಮ್ಮದಾಗಿತ್ತು, ಪ್ರೀತಿಸ್ಕೊಂಡು ಹೋದ್ಲು, ಆಯಿತು. ಇನ್ನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಗದ ಅನ್ಕೊಂಡು ಸರಿಯಾಗಿ ಹೋಗದ, ಸಂಬಂಧ ಬೆಳೆಸದ ಅನ್ನೋದು ಇವನಲ್ಲಿ ಆತ್ಮದಲ್ಲಿ ಹುಟ್ಟಬೇಕು. ಏನು ಮಾಡಿ ಅವ್ವ, ನಾನು ಇನ್ನು ಹೇಳಿಲ್ವ ಕಂದ, ಆ ಪಾಟಿ ಹೇಳಿವ್ನಿ, ಬೇಡ ಕಲ ಮಗ ಬೇಡ, ನೋವು ಕೊಡಬೇಡ, ನೋವು ಮೇಲೆ ನೋವು, ನೋವು ಮೇಲೆ ನೋವು ಕೊಡಬೇಡ ಅಂತ. ಏನವ್ವ ಮಾಡನೆ ನಿನ್ನ ಕಣ್ಮಟ್ಟಿಗೆ? ನಾನೇನಾರುವೆ ನಾನು ಹಂಗೆ ಹಿಂಗೆ ಅಂತ ಅಂದನವ್ವ, ಚೆಂದಾಗಿರ್ಬೇಡ ಅಂತ ಅಂದನ ಹೇಳು. ಅಯ್ಯೋ ಛೇ ಪಾಪ, ನೀವು ಹಂಗೆ ಅಂದಿರ ಬಿಡ್ರತೆ ಪಾಪ, ಅದ್ಯಾಕೆ ಇಲ್ದವದೆಲ್ಲ ಮಾತಾಡಬೇಕು. ನಿಮ್ಮ ಸಪೋರ್ಟ್ ಇರೋದಕ್ಕೆ ಕಣತೆ ಇವತ್ತು ಏನಿದ್ರು ನಾನು ಮನೆ ಒಳಗಡೆ ನಿಮ್ಮದೇ ಇರೋದು. ಇಲ್ದರೆ ಯಾವುದೇ ಕಾರಣಕ್ಕೂ ನನಗೆ ಇರೋಕ್ಕಾಯ್ತಿದ್ದಿಲ್ಲ ನಾನು. ಅವಳು ಕಿರಿ ಮಗಳು ಅನ್ಸ್ಕೊಂಡವಳೆ, ನನ್ನ ಹೊಟ್ಟೆಲೇ ಹುಟ್ಟವಳೆ, ಆದರೆ ಅವಳಿಗೆ ಅವು ಎಣ್ಕೊಂಡ್ರೆ ಆಯ್ಕಿಲ್ಲ. ಏನು ಗಂಡ ಹಿಂಗೆ ಮಗಳು ಹಂಗೆ ಎತ್ತಾಗೆ ಅಂತ ಸಾಯನತ್ತೆ ನಾನು. ಯಾಕೋ ಕಣೆ ನನಗೆ ಏನೇನೋ ಕೆಟ್ಟ ಕೆಟ್ಟ ಕನಸು ಕಣತೆ, ನನಗೆ ಯಾಕೋ ಒಂಥರ ಹೆದರಿಕೆ ಆಯ್ತದೆ ಕಣತೆ. ಅವಳು ಬೇರೆ ಬಸ್ಸು ಹೆಂಗ್ಸು, ನಿಮಗೆ ಗೊತ್ತು, ಹೆರಿಗೆ ಆಗಂಟ್ಲುವೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಎಷ್ಟೇ ಆದ್ರೂ ಅವಳು ಅತ್ತೆ ಮನೆ ಅವಳೆ, ತಾಯಿ ಪ್ರೀತಿ ಕಂಡಿಲ್ಲ, ತಂದೆ ಪ್ರೀತಿ ಅಂತೂ ನನ್ನ ಮಗಿಗೆ ಅಷ್ಟು ಸಿಗ್ನೇ ಇಲ್ಲ. ಏನೋ ಇವರು ತನು ಊಟ ಗಂಟ ಸುಮಾರಾಗಿ ನೋಡ್ಕೊಂಡ್ರು ಆಸೆಯಿಂದವ. ಅವಳು ಯಾವಾಗ ಹುಟ್ಟಿದ್ಲು, ಇವಳ ಮೇಲೆ ಒಂಚೂರು ಇಷ್ಟ ಆಗಲಿಲ್ಲ ಅವ್ರಿಗೆ. ಏನೋ ಬೇಕಾ ಬಿಟ್ಟಿ ಆಗಿದ್ರು ಮಗಳು ಅಂತ ಏನು ಅಷ್ಟೊಂದು ಪ್ರೀತಿಯಿಂದ ಇದ್ರ.
ಎಷ್ಟೇ ಆದರೂ ಅವ್ರ ಮಕ್ಳು ಅವ್ರಿಗೆ ಹೆಚ್ಚು ಅನ್ನಂಗೆ ತನು ಕೊಟ್ಟು ಚೆನ್ನಾಗಿದ್ರು, ಪ್ರೀತಿಯ ಹಂಗೆ ನೆಗ್ಲೆಕ್ಟ್ ಮಾಡ್ಕೊ ಬಂದರು. ಈಗ ನೋಡಿ ಯಾವ ಥರವ ಅಂತ. ಒಂದು ದಿಸ್ಲಾರೆ ನೆನಪರಕ್ಕಿಲ್ಲ, ಅವ್ರ ಮಗಳೇ ಆಗಿದ್ರೆ ನೆನಪತ್ತಿತ್ತಿಲ್ವ? ಹೇಳ್ರತೆ ನೀವೇ. ಅವ್ರ ಸ್ವಂತ ಮಗಳಿಗೆ ಕೆಲಸ ಮಾಡಿದರೆ ಅವರು ಸಂಸ್ತಿತ್ತಿಲ್ವ? ಇಲ್ಲಿ ಗಂಟ್ಲು ಸತಾಯಿಸ್ತಿದ್ರ? ಸುಮ್ಮನೆ ತಾಯಿ, ಅಯ್ಯೋ ಅವೆಲ್ಲನೂ ಯತ್ನೆ ಮಾಡ್ಕೊಂಡು ಕೂತ್ಕೋಬ್ಯಾಡ್ದು ಕಣವ. ಆಯಿತು, ಏನು ಮಾಡೋಕ್ಕಾದದ್ ಕಂದ, ಏನು ಮಾಡೋಕ್ಕಾದದ್ದು ಹೇಳು. ಬೇಡ ಕಣವ ಬೇಡ, ನೀನು ಅಷ್ಟೊಂದು ಯತ್ನೆ ಮಾಡ್ಕೊಂಡು ನಿನ್ನ ಆರೋಗ್ಯ ಹಾಳು ಮಾಡ್ಕೋಬೇಡ ಕಣ್ ಮಗಳೇ, ಸುಮ್ಮನಿರು. ಆಯಿತು, ಮಾಡುವ ರೀಸುನ್ಗೆ ಹೋಗಿ ದೇವಸ್ಥಾನಕ್ಕೆ ನೋಡ್ಕೊ ಬರೋದ. ನನಗೂ ನೋಡಂಗಾಗತ್ತೆ ಕಣ್ಮಗ. ನೀನೇನಾರು ಅನ್ಕೋ, ಅವಳನ್ನ ಭಾಳ ಪಿರುತಿಂದನೇ ಸಾಕ್ತೆ. ಅದು ಮಾಡ್ಕೊಂಡಿದ್ದ ಕೆಲಸಕ್ಕೆ ಇವತ್ತು ನೆಮ್ಮದಿ ಇಲ್ದಂಗೆ ಆಯಿತು. ಅವಳಿಗೂ ನೆಮ್ಮದಿ ಇಲ್ಲ, ನಮಗೂ ನೆಮ್ಮದಿ ಇಲ್ಲ. ಏನು ಮಾಡಿಯೇ, ಆಗಿದ್ದಾಯ್ತು ಹೋಗಿದ್ದೋಯ್ತು ಅಂತ ಸಂಸ್ಬಿಟ್ಟು ಚೆನ್ನಾಗಿರೋದ ಅನ್ನೋದು ಇವನು ಗೊತ್ತೇ ಇಲ್ಲ. ನಾನು ಏನವ ಮಾಡನಿ, ಗಿಳಿ ಕೇಳಂಗೆ ಹೇಳ್ದೆ ಕುಣಿಸ್ಕೊಂಡು, ಬೇಡಕಲ್ಲ ಮಗ ಬೇಡಕಲ್ಲ, ನೀನು ಆಟ ಮಾಡಬೇಡ, ತಾಯಿ ಮಗನ ದೂರ ಮಾಡಿ, ಯಾವ ನರ್ಕಕ್ಕೆ ಹೋದಿಲ್ಲ ನೀನು ಅಂತ ಅಷ್ಟೆಲ್ಲ ಹೇಳಿದ್ರು. ಅರ್ಥ ಮಾಡ್ಕೊಳ್ಳೋರ್ಗೆ ಏನಾರು ಹೇಳ್ಬೋದು ಅವ್ವ, ಅರ್ಥ ಮಾಡ್ಕೊಳಕ್ಕಿಲ್ಲ ಮುಖ. ಏನು ಮಾಡಿಯೇ, ಏನು ಮಾಡಿ ಕಂದ, ಏನಂತ ಹೇಳೋದು? ಸುಮ್ಮನಿರು, ತಲೆ ಕೆಟ್ಟೋಯ್ತದೆ ಅತ್ತಾಗೆ. ಫೋನ್ ಮಾಡೋ ಹರೀಸುನ್ಗೆ, ಕರ್ಕಬ ದೇವಸ್ಥಾನಕ್ಕೆ ಅನ್ನು, ಹೋಗಿ ನೋಡ್ಕೊ ಬರೋದ. ಹ್ಞೂ ಸರಿ ಅತ್ತೆ, ಆಯಿತು. ಹಲೋ.
ಹಲೋ.
ನಾನು ಗೊತ್ತಾಯ್ತಾ?
ಹ್ಞೂ ಹೇಳಿಯತ್ತೆ.
ಎಲ್ಲಿದ್ದೀರಿ?
ಇಲ್ಲಿ ಹೊಲ್ತಾಗ ಬಂದೀನಿ.
ಯಾಕೋ ಕಣೆ ಪ್ರೀತಿಯ, ಯಾಕೋ ಭಾಳ ನೋಡ್ಬೇಕು ಅನ್ನಿಸ್ತದೆ. ಅಮ್ಮನು ನಾನುವೇ ದೇವಸ್ಥಾನಕ್ಕೆ ಬರ್ತೀವಿ, ಬಸವೇಶ್ವರನ ದೇವಸ್ಥಾನಕ್ಕೆ. ಕರ್ಕ ಬಂದಿರ ಅವಳನ್ನ?
ಹ್ಞೂ ಸರಿ ಬನ್ನಿ, ಆಯ್ತು ಅತ್ತೆ, ಕರ್ಕೊಬತ್ತೀನಿ ಬನ್ನಿ. ಮಾವ ಏನಾರು ಅಂದರೆ?
ಅವರಿಲ್ಲ, ಅವರು ಇಲ್ಲ, ತನೂ ಇಲ್ಲ, ಎಲ್ಲೋ ಹೋಗವ್ರೆ. ಅದಕ್ಕೆ ಅವರು ಬರೋ ಸಂಜೆ ಆಯ್ತದೆ. ಈಗ ಬರ್ತೀವಿ ನಾವು ದೇವಸ್ಥಾನಕ್ಕೆ. ಮತ್ತೆ ನಾನುವೇ ಅಜ್ಜಿ ನಾನು ಬರ್ತೀವಿ, ಕರ್ಕ ಬಂದಿರಾ?
ಹ್ಞೂ ಸರಿ ಬಿಡಿ ಆಯಿತು, ನಾನು ಕರ್ಕೊಬತ್ತೀನಿ. ಯಾರಿಗೂ ಹೇಳಕ್ಕಿಲ್ಲ, ಗುಟ್ನಲ್ಲೇ ಕರ್ಕೊಬತ್ತೀನಿ, ದೇವಸ್ಥಾನ ಕೊಟ್ಟು ಬರ್ತೀವಿ ಅಂದ್ಬಿಟ್ಟು. ನಮ್ಮ ಅಮ್ಮ ಅದೇ, ನಮ್ಮ ಅಮ್ಮ ಸರಿಲ್ಲ, ಅದು ಯಾವ ಆಚಾರ ಮೇಲೆ. ನಾನು ಕರ್ಕೊಬತ್ತೀನಿ ಬಿಡಿ, ಆಯಿತು, ಕರ್ಕೊಬತ್ತೀನಿ ಬಿಡ್ರತೆ.
ಚೆನ್ನಾಗಿದ್ದಾಳಪ್ಪ?
ಹ್ಞೂ ಚೆನ್ನಾಗವಳತೆ, ನೀವೇನು ಯತ್ನೆ ಮಾಡಿಬಿಡಿ ಅತ್ತೆ. ಅವಳು ನಿಮ್ಮನ್ನ ತುಂಬಾ ಅನ್ಸ್ಕೊತಾ ಇರ್ತಾಳೆ. ಏನು ಮಾಡಿರಿ, ಮಾವ ಒಂದು ನಮ್ಮನ್ನ ಒಪ್ಕೊಬಿಟ್ಟಿದ್ರೆ ಇವತ್ತು ಹೋಯ್ತಾ ಬತ್ತಾ ಆರಾಮಾಗಿರ್ಬೋದಾಗಿತ್ತು. ನಿಜವಾಗ್ಲೂ ನಮಗೆ ಬೇಜಾರಾಯ್ತದೆ ಕಣತೆ. ಒಂದೊಂದ್ಸತಿ ಬೇಜಾರು ಮಾಡ್ಕೊತಾಳೆ ಅವಳು, ನಿಮ್ಮನ್ನ ತುಂಬಾ ಅನ್ಸ್ಕೊತಾಳೆ. ನನಗೂ ನಾನು ಮಾಡಿದ ತಪ್ಪಿಗೆ ಇವತ್ತು ಕರ್ಕೊಬಂದಿರೋ ತಪ್ಪಿಗೆ ಇವತ್ತು ಅವಳು ಒಬ್ಬಳೇ ಶಿಕ್ಷೆ ಅನ್ಭವಿಸ್ತಾಳಲ್ಲ ಅನ್ಕೊಂಡು ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ನಾನೇನೋ ನಮ್ಮ ಅಪ್ಪ ಅಮ್ಮ ನಮ್ಮ ಅಜ್ಜಿ ತಾತಂತ ಇವನಿ ಅವಳಿಗೆ ಯಾರನ್ನೂ ಇಲ್ದಂಗೆ ಮಾಡ್ಬಿಟ್ನಲ್ಲ ಅಂತ ನನ್ನ ಮೇಲೆ ನನಗೆ ಬೇಜಾರಾಯ್ತದೆ.
ಅಯ್ಯೋ ಬಿಡಪ್ಪ, ಆಯಿತು. ಋಣ ಸಂಬಂಧ ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯಪ್ಪ, ಯಾರನೇಲಿ ಯಾರು ಬರೆಯೋಕ್ಕಾಯ್ತದೆ ಬಿಡು, ಆಯಿತು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಹ್ಞೂ ಸರಿ ನೆನಪ.
ಇನ್ನೇನು ಇಲ್ಲತ್ತೆ, ನೀವು ಏನು ಯತ್ನೆ ಮಾಡಬೇಡಿ ಕಣ್ರತೆ, ಏನು ಯತ್ನೆ ಮಾಡೋಕೆ ಹೋಗ್ಬೇಡಿ. ನೋಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ, ಸುಮ್ಮನಿರಿ. ನೀವೇನು ಅನ್ಕೊಳಕ್ಕೆ ಹೋಗ್ಬೇಡಿ, ನೀವು ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀವು ಆರಾಮಾಗಿರತ್ತೆ. ನೀವು ನಾವು ನೋಡ್ಕೊಳಕ್ಕಿಲ್ವ, ಅಜ್ಜಿ ತಾತ ಎಲ್ಲರೂ ಅಚ್ಚುಕಟ್ಟಾಗಿ ನೋಡ್ಕೊಂಡಿವಿ. ನೀವೇನು ತಲೆ ಕೆಡ್ಸ್ಕೊಬೇಡಿ, ಅವಳಿಗೇನು ಕಮ್ಮಿ ಆಗಿಲ್ಲ, ನೀವು ಸುಮ್ಕಿರಿ ನೀವು.
ಹ್ಞೂ ಸರಿ ಕಣಪ್ಪ, ಆಯಿತು. ನೀನೇ ತಂದೆ ತಾಯಿ ಕಣಪ್ಪ, ಅದಕ್ಕೆ ನೀನೇ ತಂದೆ ತಾಯಿ. ನಾನು ಏನು ಮಾಡೋಣಪ್ಪ, ನನ್ನ ಕೈಲಿ ಏನೂ ಇಲ್ಲ, ಏನೂ ಇಲ್ಲ. ಇಲ್ಲಿ ನಿಮ್ಮ ಮಾವ ಒಪ್ಪಕ್ಕಿಲ್ಲ ಬರಕುವೆ. ಈಗ ನನ್ನ ಹೊಟ್ಟೆ ಹುಟ್ಟು ಮಗಳನ್ನ ಕದ್ದು ಮುಚ್ಚಿ ನೋಡಬೇಕು ಅಂದ್ರೆ ಸಂಕಟ ಏನು ಅಂತ ನನಗೆ ಮಾತ್ರ ಗೊತ್ತು.
ಅತ್ತೆ, ಬೇಜಾರು ಮಾಡ್ಕೊಬೇಡಿ, ಸುಮ್ಮನಿರಿ ನೀವು. ಆಯಿತು ಬನ್ನಿ, ಎಷ್ಟೊತ್ತು ಬರ್ತೀರಿ?
ಇನ್ನು 12 ಗಂಟೆದು ಬರ್ತೀವಿ ಕಣಪ್ಪ, 12 ಗಂಟೆದು ಬನ್ನಿ.
ಸರಿ ಆಯಿತು, ನಾನು ಕರ್ಕೊಬತ್ತೀನಿ ಬಿಡಿ, ತಲೆಗೆಡ್ಸ್ಕೊಬೇಡಿ.
ಸರಿ ಕಣಪ್ಪ, ಆಯಿತು, ಕರ್ಕಬ. ಮತ್ತೆ ಹೆಂಗುವೆ ವಾರ ಒಪ್ಪತ್ತೆಲ್ಲ ಆಗೋದಲ್ಲ, 12 ಗಂಟೆದು ಬಂದರಂತೆ. ಬಿರ್ನೆ ಹೋಗೋದ ನಡೀರಿ ಮತ್ತೆ. ಇನ್ನೇನು ನಡಿ, ನೀನು ಉಯ್ಕೊಂಡಿವಿಯಲ್ಲ, ಹೋಗ್ಬಿಟ್ಟು ಬರೋದಂತೆ. ಕರ್ಕ ಬರ್ತೀನಿ ಅಂತ ಎಲ್ಲಿತ್ತಂತೆ? ಹೊಲ್ತವಿದ್ರಂತೆ. ಸರಿ ಸರಿ ಆಯಿತು. ಏನೋ ಪಾಪ ಒಳ್ಳೆ ಮನ್ಸಕ್ಕನವ ದೇವ್ರಂತೆ ಅವನು. ನೀನೇನು ಯತ್ನೆ ಮಾಡಬೇಡ, ಸುಮ್ಮನಿರ್ಲೆ. ತಂದೆ ತಾಯಿ ಇಬ್ರು ಪ್ರೀತಿ ಕೊಡಂತ ಗಂಡ ಸಿಕ್ಕವನೇ, ಯಾಕೆ ಯತ್ನೆ ಮಾಡಿಯ ನೀನು? ಯಾವ ಯತ್ನೆನೂ ಮಾಡಬೇಡ, ಏನು ಬೇಡ, ಸುಮ್ಮನಿರು. ಏನು ಅತ್ತೆ ನಿಜವಾಗ್ಲೂ ಏನು ಅಂತಾನೆ ಅರ್ಥ ಆಗಿಲ್ಲ ಕಣತೆ. ಅದು ಯಾವಾಗ ಈ ಸಮಸ್ಯೆ ಎಲ್ಲ ಮುಗ್ದದೋ, ಯಾವಾಗ ನೆಮ್ಮದಿ ಸಿಕ್ಕದೋ ಅನ್ನಂಗೆ ಆಗ್ಬಿಟ್ಟದ ನನಗೆ. ಒಳ್ಳೇದಾಯ್ತದೆ ಸುಮ್ಮನಿರವ, ಒಳ್ಳೇದಾಯ್ತದೆ ಸುಮ್ಮನಿರು. ಇನ್ನೇನು ಮಾಡಿಯೇ? ಆ ಭಗವಂತ ಅದು ಯಾವಾಗ ಇವಕ್ಕೆಲ್ಲವ ಒಂದ ಅಂತ್ಯ ಕೊಟ್ಟನೋ, ಯಾವಾಗ ನಿನ್ನ ಗಂಡನ್ಗೊಂದು ಒಳ್ಳೆ ಬುದ್ಧಿ ಕೊಟ್ಟು ಮಗಳನ್ನ ಮನೆ ಕರ್ದನೋ ಆ ಭಗವಂತನಿಗೆ ಗೊತ್ತು. ಹ್ಞೂ ನಡಿ ಆಯಿತು, ಹೋಗ್ಬಿಟ್ಟು ಬರೋಕ್ಕಾಯ್ತದೆ. ನೀನೇನು ತಲೆಗೆಡ್ಸ್ಕೋಬೇಡ, ನಡಿಯವ ಬಿರ್ನೆ. ಅವ್ನು ಬರೋದು 5 ಗಂಟೆ ಹೊತ್ತಿಗೆ ಬರ್ತಾರೆ ಅವನು. ಅವಳು ಕಾಲೇಜಿನ ಬರ್ತಾಳೆ, ಇವನು ಬರ್ತಾನೆ, ಬರೋದು ಬಂದ್ಬಿಡ್ಬೇಕು ಬಿರ್ನೆ. ಬರ್ನೆ ಸರಿಯಾ? ಉಂಕದ್ ಬನ್ನಿ ಅತ್ತೆ, ಬೇಗ ಹೋಗ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ಪ್ರೀತಿ ನೋಡೋಕ್ಕೆ ಎಷ್ಟು ಕಷ್ಟಪಡಬೇಕು ಅಂತ. ನನ್ನ ಹೊಟ್ಟೆಲಿ ಹುಟ್ಟು ಮಗಳನ್ನ ನಾನು ನೋಡೋಕ್ಕೆ ಗೊತ್ತಿಲ್ದಂಗೆ ಆಗೋಗದೆ. ಏನು ಮಾಡಿರಿ ಏನು ಯಾರು ಪ್ರಪಂಚದ ಮೇಲೆ ಮಾಡ್ಬಾರ್ದು ತಪ್ಪು ಮಾಡೋಳು ನನ್ನ ಮಗಳು. ನನಗೆ ನನ್ನ ಗಂಡ ಹಿಂಗೆ ಆಡ್ತಾರೆ, ದೂರದಲ್ಲಿ ಮಡ್ಗವ್ರೆ. ಅವ್ರು ಬರ್ದ ಸಿಕ್ಕರೆ ನಮ್ಮನಾರೇ ಹೋಗಿ ಮಾತಾಡ್ಸ್ಕೊ ಬನ್ನಿ ಅಂದರೆ ನಾವಾರು ಹೋಗಿ ನೋಡ್ಕೊ ಬರ್ತೀವಿ. ನಮ್ಮನ್ನು ಹೋಗಕ್ಕೆ ಬಿಡೋಕ್ಕಿಲ್ಲ, ಅವರು ಹೋಯ್ಕಿಲ್ಲ. ಹೆಂಗೆ ಮಾಡೋದು ಹೇಳಿ? ಅವಳು ಬೇರೆ ಪ್ರೀತಿ ಬಸ್ರಿ, ಅವಳು ನೋಡಬೇಕು ಅನ್ನೋದು ನಮ್ಗೆ ಆಸೆ ಇರೋಕ್ಕಿಲ್ವಾ? ಎಷ್ಟು ದಿವಸ ಆಯ್ತು ಅವಳು ನೋಡಿ, ನಿಜಕ್ಕೂ ಭಾಳ ಬೇಜಾರಾಯ್ತದೆ. ನಾನು ಅದಕ್ಕೆ ನಿಮ್ಮ ಮದುವೆನೇ ಬೇಡ, ನನಗೆ ಎರಡನೇ ಮದುವೆ ಬೇಡ, ನನ್ನ ಮಗಿನ ಸಾಕೊಂಡು ಹೆಂಗೋ ಜೀವನ ಮಾಡ್ತೀನಿ ಅಂದೆ. ನನ್ನ ಮಾತು ಯಾರು ಕೇಳ್ತಾರೆ ಇವತ್ತು ನರ್ಕಕ್ಕೆ ಸಿಕ್ಸ್ಬಿಟ್ರು ನನ್ನ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಸರಿ ಕಣ್ರಪ್ಪ, ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.